ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಒಂದು ಟಾಟಾ ಜೆಸ್ಟ್ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹದಿನೇಳು ಮಾಡಲ್ ಇದೆ ನೋಡಿ ಸರ್, ಸೆಕೆಂಡ್ ಓನರು.
ಹದಿನೇಳು ಸಾವಿರ.
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿದು?
ಸರ್?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಇದೆ ಸರ್.
ಲೋನ್ ಏನಾರು ಆಯ್ತಾ ಸರ್ ಗಾಡಿ ಮೇಲೆ?
ಏನಿಲ್ಲ sir, fresh documents ಇದಾವೆ, ಫ್ರೆಶ್ ಟೈರ್, ಹೊಸ ಟೈರ್ಸ್.
loan ಟೈರ್ಸ್ ಫ್ರೆಶ್ ಇದೆಯಾ ಟೈರ್ಗಳನ್ನು?
ಟೈರ್ಗಳು ಚೆನ್ನಾಗಿದೆ ಸರ್, ಹೊಸ ಟೈರ್ ಇದಾವೆ ನಾಲ್ಕು.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು ಇಂಟೀರಿಯರ್?
ಸರ್, ಅದೇ ಪವರ್ ಉಂಟು, power.
Power steering, power window.
Steering, ಹಾಂ, ಎ ಸಿ.
ಹ್ಞೂ ಹಾಂ.
ಹ್ಮ್ ಆಮೇಲೆ ಸ್ಟೇರಿಂಗ್ ಮೇಲೆಲ್ಲ ಇದು ಬರುತ್ತೆ.
ಟಚ್ ಮೌಂಟ್, ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಬರ್ತದಾ?
ಹಾಂ, ಕಂಟ್ರೋಲಿಂಗ್ ಬರುತ್ತೆ.
ಹ್ಞೂ
ಆಮೇಲೆ ಸ್ಕ್ರೀನ್ ಇದೆ.
ಹಾಂ ಹಾಂ
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಚೆನ್ನಾಗಿದೆ ಸರ್. ಅಲ್ಲಿ ಲೆದರ್ ಸೀಟ್ ಕವರ್ ಇದಾವೆ.
ಹ್ಞೂ ಹ್ಞೂ
ಹ್ಮ್ ನೀಟ್ ಇದೆ ಗಾಡಿ.
ನೀಟಾಗಿದೆ.
ಟಚಿಂಗ್, ಪೇಂಟಿಂಗ್, ಡೆಂಟು ಏನಿಲ್ಲ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ವಾ?
ಏನಿಲ್ಲ ಸರ್.
ಹ್ಞೂ ಎಲ್ಲಿ ಬರ್ತದೆ sir location?
Bijapur sir, city.
Bijapur.
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಹ್ಞೂ ರನ್ನಿಂಗ್ ಆಗಿರೋದು ಎಷ್ಟಿದೆ?
ಇದು eighty thousand eighty five thousand ಆಗಿದೆ ನೋಡಿ.
ಇಂಜಿನ್ ಕಂಡೀಷನ್ ಗಾಡಿದು?
ಚೆನ್ನಾಗಿದೆ ಸರ್, ನೀಟಾಗಿದೆ.
ಬಿಜಾಪುರ ಲೊಕೇಶನ್?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ rate?
Sir, customer five eighty five ಹೇಳ್ತಾ ಇದ್ದಾನೆ.
Five eighty five, ಹಾಂ.
Sir, four eighty five four eighty five.
ಹ್ಞೂ ಹ್ಞೂ
ಹ್ಞೂ, ಫೋರ್ ಏಯ್ಟಿ ಫೈವ್ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಫೋರ್ ಏಯ್ಟಿ ಫೈವ್, ಹ್ಞೂ. ನಾಲ್ಕು
ಫೋರ್ ಸಿಕ್ಸ್ಟಿ ಫೈವ್ ತನಕ ಫೈನಲ್ ಆಗುತ್ತೆ.
ಒಂದು ನಾಲ್ಕು ಲಕ್ಷದ ಅರವತ್ತೈದು ಸಾವಿರನಾ?
ಹಾಂ, ನಾಲ್ಕು ಲಕ್ಷ ಅರವತ್ತೈದು ಸಾವಿರ.
ಲೋನ್ ಆಪ್ಷನ್ ಏನಾರು ಐತೆ ಸರ್?
ಅದೇ ಲೋಕಲ್ ಇದ್ರೆ ಮಾಡೋಣಂತೆ ಸರ್ ಲೋನ್.
ಲೋಕಲ್ ಇದ್ರೆ ಲೋನ್ ಸಿಗ್ತದೆ.
ಹಾಂ, ಡೌಟ್, ಬಟ್ ಇದು ಟಾಟಾ ಗಾಡಿ ಇರೋದ್ರಿಂದ ಆದಷ್ಟು ಕ್ಯಾಶ್ ಮಾಡೋದು ಒಳ್ಳೇದು.
ಹ್ಞೂ ಹ್ಞೂ ಹಾಂ ಹಾಂ
ಆದ್ರೂ ಟ್ರೈ ಮಾಡೋಣ, ಆ ಥರ ಏನಾರು ಇದ್ರೆ ಸ್ವಲ್ಪ ಏನಾದ್ರು ಮಾಡ್ಲಿಕ್ಕೆ ಟ್ರೈ ಮಾಡಿ. ಕ್ಯಾಶ್ ಮಾಡೋದು ಒಳ್ಳೇದು ಈ ಗಾಡಿ.
ಓಕೆ, ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
ಹಾಂ, ಓಕೆ ಸರ್, ಕೊಡ್ತೀನಿ ಸರ್. ಹ್ಞೂ, ಹಾಂ ಸರ್.
Thank you.